ಹಾಯ್, ಹಲೋ, ನಮಸ್ತೆ friends, welcome to the Davangere Tutorials. Friends, Davangere Tutorials ಚಾನಲ್ಗೆ ಆತ್ಮೀಯ ಸ್ವಾಗತ. ಸೊ ಇವತ್ತಿನ ತರಗತಿಯಲ್ಲಿ ಬಹಳ ಮುಖ್ಯವಾಗಿ ನಾವು ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ 2018ರ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸುವಂತ ಸಮಯ. ಕನ್ನಡ ಬೋಧನಾ ಶಾಸ್ತ್ರ ಬಹಳ ಮುಖ್ಯವಾದಂತ ಸ್ಥಾನ ಪಡ್ಕೊಳ್ಳುತ್ತೆ. ನಿಮ್ಗೆ 15 ಅಂಕಗಳಿಗೆ ಟಿಇಟಿ ಪರೀಕ್ಷೆಯಲ್ಲಿ ಕೇಳ್ತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಹಾಗೇನೆ ಗದ್ಯ ಭಾಗ ಮತ್ತು ಪದ್ಯ ಭಾಗವನ್ನ ಸೇರಿಸಿದ್ರೆ ಅದೊಂದು 15 ಅಂಕ, ಒಟ್ಟಾರೆಯಾಗಿ 30 ಅಂಕಗಳಿಗೆ ಕನ್ನಡ ಪೇಪರ್ ಟಿಇಟಿಯಲ್ಲಿ ಬರುವಂತದ್ದು. ಪ್ರತಿಯೊಬ್ರು ಕೂಡ ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ಯಾಕೆ ಅಂತಂದ್ರೆ ಈ ವಿಡಿಯೋ ನಿಮ್ಗೆ ತುಂಬಾ ಎಕ್ಸಾಮಿಗೆ ಹೆಲ್ಪ್ ಆಗುತ್ತೆ. ಈ ವಿಡಿಯೋದಲ್ಲಿರುವಂತ 2ರಿಂದ 3 ಪ್ರಶ್ನೆಗಳನ್ನ 2024ರಲ್ಲೂ ಕೂಡ ಕೊಡೋ ಸಾಧ್ಯತೆ ಇದೆ. ಮೊದಲನೇ ಪ್ರಶ್ನೆ ನೋಡಿ, ಮನುಷ್ಯನ ಯೋಚನೆಗಳನ್ನ ಅಭಿವ್ಯಕ್ತಿಗೊಳಿಸುವ ಸಲುವಾಗಿ ಇರುವಂತಹ ಒಂದು ಶಬ್ದ ಸಂಯೋಜನಾ ಮಾಧ್ಯಮವೇ ಭಾಷೆ ಅಂತ ಕರೆದ್ರು. ಹಾಗಾದ್ರೆ ಇದನ್ನ ಹೇಳ್ದಂತವ್ರು ಯಾರು? ಆಕ್ಸ್ಫರ್ಡ್ ನಿಘಂಟು, ರ್ಯಾಂಡಮ್ ಹೌಸ್ ನಿಘಂಟು, ಕೇಂಬ್ರಿಡ್ಜ್ ನಿಘಂಟು, ಜರ್ಮನ್ ಕನ್ನಡ ನಿಘಂಟು ಅಂತ ಇದೆ. ಎಸ್, ಇದಕ್ಕೆಲ್ಲ ನೀವೆಲ್ಲ ಉತ್ತರಗಳನ್ನ ಗೆಸ್ ಮಾಡಿರ್ತೀರಾ ಅಂತ ಭಾವಿಸ್ತೀನಿ. ಇದಕ್ಕೆ ಸರಿಯಾದಂತ ಉತ್ತರ ಆಕ್ಸ್ಫರ್ಡ್ ನಿಘಂಟು ಅಂತ ಹೇಳ್ತೀವಿ. ಮನುಷ್ಯನ ಯೋಚನೆಗಳನ್ನ ಅಭಿವ್ಯಕ್ತಿಗೊಳಿಸುವ ಒಂದು ಅದರ ಒಂದು ಉದ್ದೇಶಕ್ಕೋಸ್ಕರನೇ ಇರ್ತಕ್ಕಂತ ಶಬ್ದ ಸಂಯೋಜನಾ ಮಾಧ್ಯಮವನ್ನ ಏನಂತ ಕರೆದ್ರು? ಭಾಷೆ ಅಂತ ಕರೀತು ಆಕ್ಸ್ಫರ್ಡ್ ನಿಘಂಟು. ಓಕೆ, ಕ್ವಶನ್ಸ್ಗಳು ಏನಾಗ್ತಾ ಹೋಗುತ್ತೆ, ಬರ್ತಾ ಬರ್ತಾ ಸ್ವಲ್ಪ ಟಫ್ ಆಗ್ತಾ ಹೋಗುತ್ತೆ. ಆದಷ್ಟು ನೀವು ಅದನ್ನ ಕರೆಕ್ಟಾಗಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ ಎಕ್ಸಾಮ್ನಲ್ಲಿ. ಎರಡನೇ ಪ್ರಶ್ನೆ ಹೀಗಿದೆ, ಶ್ರಮ ಪರಿಹಾರ ಸಿದ್ಧಾಂತದ ಪ್ರತಿಪಾದಕರು ಯಾರು? ನೋಡಿ, ಭಾಷಾ ಉಗಮಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸಿದ್ಧಾಂತಗಳು ಬರುತ್ತೆ. ಅದರಲ್ಲಿ ಶ್ರಮ ಪರಿಹಾರ ಸಿದ್ಧಾಂತ, ದೈವದತ್ತ ಸಿದ್ಧಾಂತ, ಸೊ ಇವುಗಳು ತುಂಬಾ ಪ್ರಮುಖವಾದಂತಹ ಸಿದ್ಧಾಂತಗಳು. ಅನುಕರಣಾ ತತ್ವ ಸಿದ್ಧಾಂತ ಹೀಗೆ ಬರ್ತದೆ. ಅದರಲ್ಲಿ ಶ್ರಮ ಪರಿಹಾರ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡಿದವ್ರು ಯಾರು ಅಂತ ಕೇಳ್ತಿದ್ದಾರೆ. ಬ್ಲಾಕ್ ಮತ್ತು ಟ್ರೇಗರ್, ನೊಯಿರಿ, ಎಬ್ಬಿಂಗ್ ಹೌಸ್ ಹಾಗೆ ರಾಯ್ ಅಂತ ಇದ್ದಾರೆ. ಹಾಗಾದ್ರೆ ಇಲ್ಲಿ ನಾವು ಸರಿಯಾದ ಉತ್ತರ ಅಂತಂದಾಗ ನೊಯಿರಿ ಸರಿಯಾದ ಉತ್ತರ ಆಗುತ್ತೆ. ಇವರು ಶ್ರಮ ಪರಿಹಾರ ಸಿದ್ಧಾಂತದ ಬಗ್ಗೆ ಹೇಳ್ತಾರೆ. ಶ್ರಮ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಯಾವುದೇ ಒಂದು ವಸ್ತುವನ್ನ ಎತ್ತಿ ಬೇರೆಡೆಗೆ ಇಡುವಂಥದ್ದು, ಯಾವುದೋ ಒಂದು ವಸ್ತುವನ್ನ, ಭಾರವಿರ್ತಕ್ಕಂಥ ವಸ್ತುವನ್ನ ಮನೆಗೆ ತಂದು ಇಡೋದು, ಇವೆಲ್ಲ ಏನಾಗುತ್ತೆ ಅಂದ್ರೆ ನಮ್ಮ ಶ್ರಮವನ್ನ ಗುರುತಿಸುತ್ತೆ. ಸೊ ನಾವು ಈ ವಸ್ತುಗಳನ್ನ ಹೊತ್ತಾಗ, ತಂದು ಇಟ್ಟಾಗ ಆ ನಮ್ಮ ಒಂದು ಪ್ರತಿಕ್ರಿಯೆಗಳೇನ್ ಬರುತ್ತೆ ನೋಡಿ, ಉಫ್ ಆಗಿರ್ಬೋದು, ಸ್ ಆಗಿರ್ಬೋದು. ಸೊ ಇವೇನಪ್ಪಾ ಅಂತಂದ್ರೆ ಶ್ರಮ ಪರಿಹಾರ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂತ ಪದಗಳು. ಇದ್ರ ಮೂಲಕ ಭಾಷೆ ಬಂತು ಅಂತೇಳಿ ನೊಯಿರಿಯವರು ಹೇಳ್ತಾರೆ.
ನೆಕ್ಸ್ಟ್ ಕ್ವಶನ್, ಮೂರನೇ ಪ್ರಶ್ನೆ ಇದೆ. ಸೊ ಮೂರನೇ ಪ್ರಶ್ನೆ ಏನಕ್ಕೆ ಸಂಬಂಧಪಟ್ಟಿದೆ ನೋಡಿ, ಆಲಿಸುವಿಕೆ ಕೌಶಲ್ಯಕ್ಕೆ ಸಂಬಂಧಪಟ್ಟಿದೆ. ಆಲಿಸುವಿಕೆಯನ್ನ ಉತ್ತಮಪಡಿಸುವಂತಹ ಪ್ರಮುಖ ಅಂಶಗಳು: ಆಸಕ್ತಿಯಿಂದ, ವಸ್ತುನಿಷ್ಠತೆಯಿಂದ ಹೇಳುವವರನ್ನ ನೋಡುತ್ತಾ ಗ್ರಹಿಸುವುದು, ಆಲಿಸುತ್ತಾ ಉದ್ದೇಶಪೂರ್ವಕವಲ್ಲದೆ ಗ್ರಹಿಸುವುದು, ಸಹಜವಾಗಿ ನಿರಂತರವಾಗಿ ಆಲಿಸದೆ ಗ್ರಹಿಸುವುದು, ಪೂರ್ವಗ್ರಹದಿಂದ ಮುಕ್ತ ಮನಸ್ಸಿಲ್ಲದೆ ಗ್ರಹಿಸುವುದು. ಇಲ್ಲಿ ಪ್ರಶ್ನೆ ಏನಿದೆ, ಆಲಿಸುವಿಕೆಯನ್ನ ಉತ್ತಮ ಪಡಿಸ್ತಕ್ಕಂಥ ಪ್ರಮುಖ ಅಂಶಗಳು ಅಂದ್ರೆ ಕೇಳುವಂತಹ ಕೌಶಲ್ಯ. ಕೇಳುವಂತ ಕೌಶಲ್ಯ ನಮ್ಮಲ್ಲಿ ಚೆನ್ನಾಗಿ ಬೆಳಿಬೇಕು, ಮಕ್ಕಳಲ್ಲಿ ನಾವು ಚೆನ್ನಾಗಿ ಬೆಳೆಸ್ಬೇಕು ಅಂತಂದ್ರೆ ನಮ್ಮ ಎದುರಿಗೆ ಮಾತನಾಡುವಂತ ವ್ಯಕ್ತಿಗಳ ಮಾತುಗಳನ್ನಾಗ್ಲಿ ಪಾಠವನ್ನಾಗ್ಲಿ ಆಸಕ್ತಿಯಿಂದ ಕೇಳ್ಬೇಕು. ಆ ವ್ಯಕ್ತಿಯನ್ನ ಗುರಿಯಾಗಿ ಇಟ್ಕೋಬಾರ್ದು. ವಿಷಯ ವಸ್ತು ಏನಿದೆ ಅದನ್ನ ನಾವು ಆಧಾರವಾಗಿ ಇಟ್ಕೊಂಡು ವಸ್ತುನಿಷ್ಠತೆಯಿಂದ ಹೇಳುವವರನ್ನ ನೋಡ್ತಾ ನಾವು ವಿಷಯಗಳನ್ನ ಗಮನಕ್ಕೆ ತೆಗೆದುಕೊಳ್ಬೇಕು. ಇದು ಉತ್ತಮ ಆಲಿಸುವಿಕೆ ಕೌಶಲ್ಯ ಅಂತ ಅನ್ಕೊಳ್ಳುತ್ತೆ. ಇವೆಲ್ಲವೂ ಕೂಡ ಇದಕ್ಕೆ ಸರಿ ಹೊಂದೋದಿಲ್ಲ. ಇನ್ನ ನಾವು ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಅನುಗಮನ ಪದ್ಧತಿಯ ಪ್ರತಿಪಾದಕರು ಯಾರು? Max Muller, Plato, Francis Bacon ಹಾಗೆ ಹ್ಯೂಮನ್ ಕ್ವಿಚ್ ಅಂತ ಇದ್ದಾರೆ, ಅಥವಾ ಹ್ಯೂಮನ್ ಸ್ವಿಚ್ ಅಂತ ಹೇಳ್ಬೋದು. ಹಾಗಾದ್ರೆ ಅನುಗಮನ ಪದ್ಧತಿಯನ್ನ ಕಂಡುಹಿಡಿದಂತಹ ವ್ಯಕ್ತಿ ಯಾರು ಅಂತ ಹೇಳಿದಾಗ ಸರಿಯಾದ ಉತ್ತರ ಫ್ರಾನ್ಸಿಸ್ ಬೇಕನ್ ಅಂತೇಳಿ ನಾವು ಕರೀತಾ ಇದೀವಿ. ಹಾಗೆ ನಿಗಮನ ವಿಧಾನವನ್ನ ಯಾರು ಕಂಡುಹಿಡಿತಾರೆ ಅಂತಂದ್ರೆ ಅರಿಸ್ಟಾಟಲ್ ರವರು ನಿಗಮನ ವಿಧಾನದ ಬಗ್ಗೆ ಹೇಳ್ತಾರೆ. ನೆಕ್ಸ್ಟ್ ಕ್ವಶನ್ಗೆ ಬರುವಂತ ಸಮಯ ಆಗಿದೆ. ನೆಕ್ಸ್ಟ್ ಕ್ವೆಶನ್ ಏನಿದೆ ಅಂತ ನೋಡೋಣ. ಸೊ ಇಲ್ಲಿ ನೀವು ನೋಡಬಹುದು, ವಿದ್ಯಾರ್ಥಿಯಲ್ಲಿ ಕಂಡುಬರುವಂತಹ ಉತ್ತಮ ಮಾತುಗಾರಿಕೆಯ ಲಕ್ಷಣ. ವಿದ್ಯಾರ್ಥಿಯಲ್ಲಿ ಉತ್ತಮ ಮಾತನ್ನ ಆಡ್ಬೇಕು ಅಂತಂದ್ರೆ ಯಾವ ಲಕ್ಷಣ ಕಂಡುಬರುತ್ತೆ ಅಂತ ಕೇಳಿದ್ದಾರೆ. ಮೊದಲನೇ ಆಪ್ಷನ್ ನೋಡ್ತಾ ಇದ್ದೀರಾ, ಉದ್ದೇಶಪೂರ್ವಕವಾಗಿ ಮಾನಸಿಕ ಸಿದ್ಧತೆಯಿಂದ ಸರಳವಾಗಿ ಅರ್ಥಬದ್ಧವಾಗಿ ವ್ಯಾಕರಣಬದ್ಧವಾಗಿ ಮಾತನಾಡುವುದು. 2 ಏನಿದೆ, ಮಾತಿನಲ್ಲಿ ಹಿಮ್ಮರಳುವಿಕೆ ಅಥವಾ ಅತಿಯಾದ ಪುನರಾವರ್ತನೆ ಇರುವಂತದ್ದು, ಹೇಳುವವರನ್ನ ನೋಡಿಕೊಂಡು ಪದಗಳನ್ನ ನುಂಗುತ್ತಾ ಸುತ್ತಿ ಬಳಸಿ ಮಾತನಾಡೋದು, ಗಾಬರಿಯಿಂದ ಆತುರದಿಂದ ಅಸಹಜವಾಗಿ ಅಪೂರ್ಣ ವಾಕ್ಯಗಳ ಮೂಲಕ ಮಾತನಾಡೋದು. ಸೊ ಒಂದು ಉತ್ತಮ ಮಾತುಗಾರಿಕೆ ಬೆಳಿಬೇಕು ಅಂತಂದ್ರೆ ಅಲ್ಲಿ ನಾವು ಮಾತನಾಡುವಂತ ಸಂದರ್ಭದಲ್ಲಿ ನಮ್ಮ ಮಾನಸಿಕ ಉದ್ದೇಶ ಇರ್ಬೇಕು, ಮಾನಸಿಕ ಸಿದ್ಧತೆ ಇರ್ಬೇಕು, ಉದ್ದೇಶಪೂರ್ವಕವಾಗಿ ನಾವ್ ಏನ್ ಮಾತಾಡ್ತಾ ಇದೀವೋ ಅದ್ರ ಮೇಲೆ ಗಮನ ಇರ್ಬೇಕು, ಅರ್ಥಬದ್ಧವಾಗಿರ್ಬೇಕು ಮಾತು, ವ್ಯಾಕರಣಬದ್ಧವಾಗಿರ್ಬೇಕು. ಸೊ ಇದು ಉತ್ತಮ ಮಾತುಗಾರಿಕೆಯ ಪ್ರಮುಖ ಲಕ್ಷಣ ಅಂತ ಹೇಳ್ತೀವಿ. ನೋಡಿ, ನಿಮ್ಗೆ ಎಕ್ಸಾಮ್ ಅಲ್ಲಿ ಭಾಷಾ ಕೌಶಲ್ಯಗಳ ಮೇಲೆ ಜಾಸ್ತಿ ಕ್ವಶನ್ಸ್ ಅನ್ನ ಕೇಳ್ತಾರೆ, ಅದನ್ನ ನೀವು ನೆಗ್ಲೆಕ್ಟ್ ಮಾಡಬಾರ್ದು. LSRW skills ಏನಿದೆ, listening, speaking, reading and writing, ಇಷ್ಟೂ ಒಂದು ಕೌಶಲ್ಯಗಳನ್ನ ಕರೆಕ್ಟ್ ಆಗಿ ನೀವು ಅರ್ಥ ಮಾಡ್ಕೋಬೇಕು. ಅದ್ರ ಮೇಲೆ ನಿಮ್ಗೆ 3 ರಿಂದ 4 ಪ್ರಶ್ನೆಗಳನ್ನ ಕೇಳ್ತಾರೆ. ಇದು ಕೂಡ ಕೌಶಲ್ಯಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ.
8ನೇ ತರಗತಿಯ ಬಿ ವಿಭಾಗದ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಆಶುಭಾಷಣ, ಏಕಪಾತ್ರಾಭಿನಯ, ಚರ್ಚಾ ಸ್ಪರ್ಧೆಗಳನ್ನ ಏರ್ಪಡಿಸುವುದರ ಉದ್ದೇಶ ಉತ್ತಮ ಓದುಗಾರರನ್ನಾಗಿಸಲು, ಉತ್ತಮ ಮಾತುಗಾರರನ್ನಾಗಿಸಲು, ಉತ್ತಮ ಬರಹಗಾರರನ್ನಾಗಿಸಲು, ಉತ್ತಮ ಆಲಿಸುವಿಕೆಯನ್ನ ಬೆಳೆಸಲು ಅಂತ ಇದೆ. 8ನೇ ತರಗತಿಯ ಬಿ ವಿಭಾಗದ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಆಶುಭಾಷಣ ಅಂದ್ರೆ ನಿಮಗೆ ಗೊತ್ತಿದೆ, ಮಕ್ಕಳ ಒಂದು ಮಾತುಗಾರಿಕೆ ಕೌಶಲ್ಯ ಹೆಚ್ಚು ಮಾಡ್ಬೇಕು ಅಂತ. ಏಕಪಾತ್ರಾಭಿನಯನು ಕೂಡ ಮಗುವಿನ ಮಾತಾಗುತ್ತೆ, ಚರ್ಚಾ ಸ್ಪರ್ಧೆಗೂ ಕೂಡ ಮಾತು ಬಳಕೆ ಆಗುತ್ತೆ. ಹಾಗಾಗಿ ಈ ಒಂದು ಉದ್ದೇಶ ಏನಿರುತ್ತಪ್ಪ ಅಂದ್ರೆ ಮಕ್ಕಳಿಗೆ ಉತ್ತಮವಾಗಿ ಮಾತನಾಡ್ಲಿಕ್ಕೆ ಬರ್ಬೇಕು, ಎಲ್ಲರ ಜೊತೆ ಸಂವಹನ ಪ್ರಕ್ರಿಯೆಯನ್ನ ಏರ್ಪಡಿಸ್ಬೇಕು ಅನ್ನೋದು ಶಿಕ್ಷಕರ ಗುರಿಯಾಗಿರುತ್ತೆ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಭಾಷೆ ಎನ್ನುವುದು ಅಭಿಪ್ರಾಯಗಳ ಅಭಿವ್ಯಕ್ತಿಯ ಒಂದು ವಿಧಾನ ಅಲ್ಲ, ಅದೊಂದು ರೀತಿಯ ಆಲೋಚನೆ. ಈ ಮಾತನ್ನ ಹೇಳ್ದವ್ರು ಯಾರು? Erdermann, Eisler, Jacob Kor, Ferdinand de Saussure ಅಂತ ಇದೆ. ಹಾಗಾದ್ರೆ ಇಲ್ಲಿ ನೀವೆಲ್ಲರೂ ಕೂಡ ಗೆಸ್ ಮಾಡಿರ್ತೀರಾ, ಯಾಕೆಂದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಕ್ವಶನ್, ಸಾಕಷ್ಟು ಸಲ ಇದನ್ನ ನಿಮ್ಗೆ ಕೇಳಿರುವಂತ ಸಾಧ್ಯತೆನೂ ಕೂಡ ಇದೆ. ಹಾಗಾದ್ರೆ ಭಾಷೆ ಅನ್ನೋದು ಅಭಿಪ್ರಾಯಗಳ ಅಭಿವ್ಯಕ್ತಿಯ ಒಂದು ವಿಧಾನ ಅಲ್ಲ ಅದು. ಸೊ ಅದೊಂದು ರೀತಿಯ ಆಲೋಚನೆ ಅಂತೇಳಿ ಯಾರು ಹೇಳ್ತಾರೆ? ಸೊ ಇದಕ್ಕೆ ಸರಿಯಾದಂತ ಉತ್ತರ ನೀವೆಲ್ಲರೂ ಕೂಡ ಗೆಸ್ ಮಾಡಿದೀರಾ ಅಂತ ಅನ್ಕೊಳ್ತೀನಿ. ಎರ್ದಮನ್ ಏನಿದೆ ಇದಕ್ಕೆ ಸರಿಯಾದಂತ ಉತ್ತರ. ಎರ್ದಮನ್ ಅವರು ಈ ಮಾತನ್ನ ಹೇಳ್ತಾರೆ. ಮುಂದಿನ ಕ್ವಶನ್ಗೆ ಹೋಗೋಣ. ಮುಂದಿನ ಕ್ವಶನ್ 8ನೇ ಪ್ರಶ್ನೆ ಹೀಗಿದೆ. ಸ್ಥೂಲ ಸೂಕ್ಷ್ಮ ಗ್ರಹಿಕೆಯೊಂದಿಗೆ ರಸಭಾವಗಳ ಪ್ರಶಂಸೆ ಮತ್ತು ಅಲಂಕಾರ ಛಂದಸ್ಸನ್ನ ಒಳಗೊಂಡಂತಹ ಬೋಧನೆ. ನೋಡಿ, ಸ್ಥೂಲ ಸೂಕ್ಷ್ಮ ಗ್ರಹಿಕೆ ಅಂದ್ರೆ ನಿಮಗೆಲ್ಲ ಗೊತ್ತೇ ಇದೆ. ಸೂಕ್ಷ್ಮವಾದಂತಹ ಗ್ರಹಿಕೆ, ಸ್ಥೂಲವಾದಂತಹ ಗ್ರಹಿಕೆ ಅಂದ್ರೆ ರಸಭಾವಗಳ ಪ್ರಶಂಸೆ, ಅಲಂಕಾರಗಳು, ಛಂದಸ್ಸು, ಪ್ರಾಸಪದಗಳು ಇವೆಲ್ಲವನ್ನ ಒಳಗೊಂಡಿರುವಂತಹ ಬೋಧನೆಗೆ ನಾವೇನಂತ ಕರಿತಾ ಇದ್ದೀವಿ? ಗದ್ಯ ಬೋಧನೆ, ಕಾವ್ಯ ಬೋಧನೆ, ವ್ಯಾಕರಣ ಬೋಧನೆ, ನಾಟಕ ಬೋಧನೆ. ಇದು ನಾವೆಲ್ಲಿ ಬಳಕೆ ಮಾಡ್ತೀವಿ? ಎಸ್, ನೀವು ಕೂಡ ಗೆಸ್ ಮಾಡಿದೀರಾ. ಆಪ್ಷನ್ ನಂಬರ್ 2 ಇದೆ ನೋಡಿ, ಕಾವ್ಯ ಬೋಧನೆ. ಕಾವ್ಯ ಬೋಧನೆಯಲ್ಲಿ ನಾವ್ ಇದನ್ನ ಬಳಕೆ ಮಾಡ್ಕೊಳ್ತೀವಲ್ವಾ? ಅಂದ್ರೆ ಪದ್ಯ ಬೋಧನೆ ಅಂತ ಕೊಟ್ಟಿದ್ರು ಕೂಡ ಪದ್ಯ ಬೋಧನೆಯನ್ನ ನೀವು ಹೇಳ್ಬೋದು. 9ನೇ ಪ್ರಶ್ನೆಗೆ ಹೋಗೋಣ. ಓದಿನಲ್ಲಿ ಹಿಮ್ಮರಳುವಿಕೆ ಉಂಟಾಗಲಿಕ್ಕೆ ಏನ್ ಕಾರಣ? ಓದ್ನಲ್ಲಿ ಸರಿಯಾಗಿ ಆಸಕ್ತಿ ಕೊಡ್ಲಾರ್ದಂಗೆ ಆತ ಹಿಮ್ಮರಳ್ತಾ ಇದ್ದಾನೆ ಅಂತಂದ್ರೆ ಇದಕ್ಕೇನ್ ಕಾರಣ? ಪ್ರಸ್ತಾವನೆ, ವಿಷಯ ಮತ್ತು ಉಪಸಂಹಾರ ಎಂಬ ಮೂರು ಭಾಗಗಳನ್ನ ಗುರುತಿಸಿಕೊಂಡು ಓದುವುದು, ಓದಿನಲ್ಲಿ ವೇಗ ಪರಿಣಾಮಕಾರಿಯಾಗಿ ಇರುವುದು, ಓದುವ ವಸ್ತು ಯಾವುದೇ ಇದ್ದರೂ ತದೇಕಚಿತ್ತದಿಂದ ಗ್ರಹಿಸಿಕೊಂಡು ಓದುವುದು, ಅವಧಾನ, ಏಕಾಗ್ರತೆ, ಅರ್ಥಗ್ರಹಣೆ ಇಲ್ಲದೆ ಇರೋದು. ಇಲ್ಲಿ ಪ್ರಶ್ನೆ ಏನಿದೆ ಅರ್ಥ ಮಾಡ್ಕೋಬೇಕು. ಓದಿನಲ್ಲಿ ಹಿಮ್ಮರಳುವಿಕೆ ಉಂಟಾಗ್ತಾ ಇದೆ, ಅವ್ನ್ ಸರಿಯಾಗಿ ಓದ್ತಾ ಇಲ್ಲ ಅಂತಂದ್ರೆ ಅದಕ್ಕೇನ್ ಕಾರಣ ಅಂತಂದ್ರೆ ಅವನು ಓದುವಂತ ಸಂದರ್ಭದಲ್ಲಿ ಸರಿಯಾದ ಅಟೆನ್ಷನ್ ಕೊಡ್ತಾ ಇಲ್ಲ, ಕಾನ್ಸಂಟ್ರೇಟ್ ಇಲ್ಲ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಕ್ಕಂತಹ ಒಂದು ಮನಸ್ಥಿತಿ ಇಲ್ಲ. ಸೊ ಹಾಗಾಗಿ ಅವನು ಓದನ್ನ ಸರಿಯಾಗಿ ಮಾಡ್ತಾ ಇಲ್ಲ, ಓದ್ನಲ್ಲಿ ಆಗಾಗ ಹಿಮ್ಮರಳ್ತಾ ಇದ್ದಾನೆ ಅಂತ ನಾವ್ ಹೇಳ್ಬೋದು ಅಲ್ವಾ? ಹಾಗೆ ನೋಡಿ, 10ನೇ ಪ್ರಶ್ನೆ ಏನಿದೆ ಅಂತ, ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ಕಂಡುಬರುವಂತಹ ದೋಷಗಳನ್ನ ನಿವಾರಿಸಲು ಕೈಗೊಳ್ಳುವಂತಹ ಬೋಧನಾ ಕ್ರಮ ಯಾವುದು? ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ಸಾಕಷ್ಟು ದೋಷಗಳು ಕಂಡುಬರುತ್ತೆ, ಅದನ್ನ ಪರಿಹಾರ ಮಾಡ್ಬೇಕು ಅಂತ ಸಂದರ್ಭದಲ್ಲಿ ಯಾವ ಬೋಧನೆಯನ್ನ ಕೈಗೊಳ್ಳಲಾಗುತ್ತೆ? ಸೂಕ್ಷ್ಮ ಬೋಧನೆ, ಅನುಸರಣಾ ಬೋಧನೆ, ಪರಿಹಾರ ಬೋಧನೆ, ಕಾರ್ಯಾಚರಣೆ ಬೋಧನೆ ಅಂತ ಇಲ್ಲಿ ಇದೆ. ಇದಕ್ಕೆ ನಾವು ಸರಿಯಾದ ಉತ್ತರವನ್ನ ಹೇಳೋದಾದ್ರೆ ಎಕ್ಸಾಕ್ಟ್ಲಿ ನೀವೆಲ್ಲರೂ ಕೂಡ ಗೆಸ್ ಮಾಡಿರ್ತೀರಾ, ಪರಿಹಾರ ಬೋಧನೆ ಅಥವಾ ಇದನ್ನ ನಾವು ರೆಮಿಡಿಯಲ್ ಟೀಚಿಂಗ್ ಅಂತಲೂ ಕೂಡ ಕರಿತೀವಿ. ಅಂದ್ರೆ ಯಾವುದೇ ಮಕ್ಕಳಿಗೆ ಕಲಿಕೆಯಲ್ಲಿ ಸಾಕಷ್ಟು ದೋಷಗಳು ಕಂಡು ಬರ್ತಾ ಇದೆ, ಕಲಿಕೆಯಲ್ಲಿ ಉನ್ನತ ಸಾಧನೆಯನ್ನ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರೆ ಅಂತಹ ಮಗುವಿಗೆ ನಾವು ರೆಮಿಡಿಯಲ್ ಟೀಚಿಂಗ್ ಅನ್ನ ಮಾಡ್ಬೇಕು, ಮತ್ತೊಂದ್ಸಲ ಪಾಠವನ್ನ ತಿಳಿಸ್ಕೊಡೋ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. 11ನೇ ಪ್ರಶ್ನೆ, ಅಶೋಕನ ಕಾಲದ ಬ್ರಾಹ್ಮಿ ಲಿಪಿ, ಕದಂಬರ ಗತವೈಭವ, ರಾಮಾಯಣದ ಕಥೆಗಳು ಮೂರ್ತ ರೂಪದಿಂದ ಶಾಶ್ವತವಾಗಿ ತಿಳಿತಾ ಇರೋದು ಹೇಗೆ? ವಿಷಯ ಸಂಗ್ರಹಣೆಯಿಂದ, ವಿಷಯ ಬರವಣಿಗೆಯಿಂದ, ವಿಷಯ ಓದುಗಾರಿಕೆಯಿಂದ, ವಿಷಯ ಮಾತುಗಾರಿಕೆಯಿಂದ ಅಂತ ಇದೆ. ಇನ್ನೊಂದ್ಸಲ ಪ್ರಶ್ನೆ ನೋಡ್ಕೊಳ್ಳಿ ನೀವು. ಅಶೋಕನ ಕಾಲದಲ್ಲಿ ಬ್ರಾಹ್ಮಿ ಲಿಪಿ, ಕದಂಬರ ಗತವೈಭವ, ರಾಮಾಯಣದ ಕಥೆಗಳು ಇವೆಲ್ಲವೂ ಕೂಡ ಮೂರ್ತ ರೂಪದಿಂದ ಶಾಶ್ವತವಾಗಿ ನಮಗೆ ತಿಳಿತಾ ಇದೆ. ಅಂದ್ರೆ ನಾವು ಕಣ್ಣಿಂದ ನೋಡ್ತಾ ಇದ್ದೀವಿ, ಅದು ಶಾಶ್ವತವಾಗಿ ನಮಗೆ ಗೊತ್ತಿದೆ. ಯಾವ್ದ್ರ ಮೂಲಕ ಅದು ಗೊತ್ತಾಯ್ತು? ವಿಷಯಗಳನ್ನ ಸಂಗ್ರಹಣೆ ಮಾಡಿಟ್ಕೊಂಡಿರೋದ್ರಿಂದನ, ವಿಷಯದ ಬರವಣಿಗೆ ಆಗಿರೋದ್ರಿಂದನ, ಅಥವಾ ವಿಷಯ ಓದುಗಾರಿಕೆಯಿಂದ, ಅಥವಾ ಮಾತುಗಾರಿಕೆಯಿಂದ ಅಂತ ಇದೆ. ಎಸ್, ಯಾವಾಗ್ಲೂ ಕೂಡ ನಾವ್ ಹೇಳ್ತೀವಿ ಈ ಬರವಣಿಗೆ ಕೌಶಲ್ಯವನ್ನ ಮೂರ್ತ ಕೌಶಲ್ಯ, ಉತ್ಪಾದಕ ಕೌಶಲ್ಯ ಅಂತ ಕರಿತೀವಿ. ಅಂದ್ರೆ ಮೂರ್ತ ರೂಪ ಇದು ನಮ್ ಕಣ್ಣಿಗೆ ಕಾಣತ್ತೆ. ನಾನ್ ಬರ್ದಿದೀನಿ ಅಂತಂದ್ರೆ ನಿಮ್ ಕಣ್ಣಿಗೆ ಕಾಣಿಸ್ತಾ ಇದೆ ಅಲ್ವಾ? ಹಾಗಾಗಿ ಇದನ್ನ ನಾವು ಮೂರ್ತ ರೂಪದ ಒಂದು ಭಾಷಾ ಕೌಶಲ್ಯ ಅಂತ ಕರಿತಾ ಇದೀವಿ. ಇದು ವಿಷಯ ಬರವಣಿಗೆಯಿಂದ ನಾವ್ ಇಂದಿಗೂ ಕೂಡ ಆ ಎಲ್ಲಾ ಇತಿಹಾಸಗಳನ್ನ ನೋಡ್ಬೋದು. ನೆಕ್ಸ್ಟ್ ನೋಡಿ, 12ನೇ ಪ್ರಶ್ನೆ ಹೇಗಿದೆ ಅಂತ. ಬೋಧನೆ ಮತ್ತು ಕಲಿಕೆಯ ಪ್ರತಿಯೊಂದು ಹಂತದಲ್ಲಿ ಪ್ರತಿಕ್ರಿಯೆಗಳನ್ನ ಸ್ವೀಕರಿಸುತ್ತಾ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಸದಾ ಎಚ್ಚರಿಕೆಯಿಂದ ಇರುವಂತಹ ಮೌಲ್ಯಮಾಪನ, ವಿಕಸನಶೀಲ ಮೌಲ್ಯಮಾಪನ, ಸಮಗ್ರ ಮೌಲ್ಯಮಾಪನ, ನಿರಂತರ ಮೌಲ್ಯಮಾಪನ, ವ್ಯಕ್ತಿನಿಷ್ಠ ಮೌಲ್ಯಮಾಪನ ಅಂತ ಇದೆ.
ಹಾಗಾದ್ರೆ ಕರೆಕ್ಟಾಗಿ ನೀವು ನೋಡ್ಬೋದು ಇದಕ್ಕೆ ಸರಿಯಾದಂತ ಉತ್ತರ ಯಾವ್ದಾಗುತ್ತೆ ಅಂತ. ಬೋಧನೆ ಮತ್ತು ಕಲಿಕೆಯ ಪ್ರತಿಯೊಂದು ಹಂತದಲ್ಲಿ ಪ್ರತಿಕ್ರಿಯೆಗಳನ್ನ ಸ್ವೀಕಾರ ಮಾಡ್ತಾ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಅವಾಗವಾಗ ಟೆಸ್ಟ್ಗಳನ್ನ ಕೊಡ್ತಾ ಹಂತ ಹಂತವಾಗಿ ಮಕ್ಕಳಿಗೆ ತಿಳಿಸ್ಕೊಡುವಂತ ಒಂದು ಮೌಲ್ಯಮಾಪನ ಇದೆ. ಅದನ್ನೇ ನಾವು ಕಂಟಿನ್ಯೂಯಸ್ ಇವ್ಯಾಲ್ಯೂಯೇಷನ್ ಅಂತ ಹೇಳಿ ಕರಿತೀವಿ. ಕಂಟಿನ್ಯೂಯಸ್ ಅಂತಂದ್ರೆ ನಿರಂತರ ಮೌಲ್ಯಮಾಪನ ಅಂತೇಳಿ ಕರಿತಾ ಇದೀವಿ, ಸರಿನಾ? ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಗೆ ಹೋಗುವಂತ ಸಮಯ ಆಗಿದೆ. 13ನೇ ಪ್ರಶ್ನೆ ಏನಿದೆ? 13ನೇ ಪ್ರಶ್ನೆ ನೋಡೋಣ. ಒಂದು ನಿರ್ದಿಷ್ಟ ತರಗತಿಯ ವಿದ್ಯಾರ್ಥಿಗಳಿಗೆ ನಿರ್ದಿಷ್ಟ ಉದ್ದೇಶಗಳಿಗೆ ಅನುಗುಣವಾಗಿ ನಿರ್ದಿಷ್ಟ ವಿಷಯಗಳನ್ನ ಅರ್ಥಬದ್ಧವಾಗಿ, ವ್ಯವಸ್ಥಿತವಾಗಿ, ತಾರ್ಕಿಕವಾಗಿ ಜೋಡಿಸಿ ಪರಿಣಿತರು ಎಚ್ಚರಿಕೆಯಿಂದ ತಯಾರಿ ಮಾಡಿರುವಂತಹ ಒಂದು ಪುಸ್ತಕ ಯಾವುದು? ಸಂಪನ್ಮೂಲ ಪುಸ್ತಕ, ಅಭ್ಯಾಸ ಪುಸ್ತಕ, ಸಂಶೋಧನಾ ಪುಸ್ತಕ, ಪಠ್ಯ ಪುಸ್ತಕ ಅಂತ ಇದೆ. ಇವೆಲ್ಲದಕ್ಕೂ ಕೂಡ ಒಂದಕ್ಕೊಂದು ಡಿಫರೆನ್ಸ್ ಇದೆ. ಸಂಪನ್ಮೂಲ ಪುಸ್ತಕ ಅಂದ್ರೆ ರಿಸೋರ್ಸ್ ಬುಕ್ ಅಂತ ಕರಿತಾ ಇದೀವಿ. ಒಂದು ಬುಕ್ಕಿಗೆ ಸಂಬಂಧಪಟ್ಟಂತ ಹೆಚ್ಚಿನ ಮಾಹಿತಿಯನ್ನ ಪಡ್ಕೋಬೇಕು ಅಂದಾಗ ಈ ರಿಸೋರ್ಸ್ ಬುಕ್ ಅನ್ನ ಬಳಕೆ ಮಾಡ್ಕೊಳ್ತೀವಿ. ಅಭ್ಯಾಸ ಅಂದ್ರೆ ಪ್ರಾಕ್ಟೀಸ್ ಬುಕ್. ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಬುಕ್ಸ್ ಗಳಲ್ಲಿ ನಾವು ಮಾಹಿತಿಯನ್ನ ಓದ್ತೀವಿ, ಅದಕ್ಕೆ ತಾತ್ಪರ್ಯವಾಗಿ ಪ್ರಾಕ್ಟೀಸ್ ಬುಕ್ ತಗೊಂಡು ಪ್ರಾಕ್ಟೀಸ್ ಅನ್ನ ಮಾಡ್ತೀವಿ. ಸಂಶೋಧನಾ ಪುಸ್ತಕ ಅಂದ್ರೆ ರಿಸರ್ಚ್ ಬುಕ್ ಅಂತ ಹೇಳಿ ಕರಿತೀವಿ ನಾವು. ಇದನ್ನ ರಿಸರ್ಚ್ ಅಂದ್ರೆ ಯಾವ್ದಾದ್ರು ಒಂದು ವಿಷಯದ ಬಗ್ಗೆ ಆಳವಾಗಿ ಕುರಿತಾಗಿ ಅಲ್ಲಿ ಬರೆಯುವಂತ ಪುಸ್ತಕಕ್ಕೆ ರಿಸರ್ಚ್ ಬುಕ್ ಅಂತ ಕರಿತೀವಿ. ಆದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4 ಪಠ್ಯ ಪುಸ್ತಕ, ಟೆಕ್ಸ್ಟ್ ಬುಕ್ ಅಂತ ಕರಿತೀವಿ. ಈ ಟೆಕ್ಸ್ಟ್ ಬುಕ್ ಅಲ್ಲಿ ಏನಾಗಿರುತ್ತೆ, ವಿದ್ಯಾರ್ಥಿಗಳಿಗೆ ನಿರ್ದಿಷ್ಟ ತರಗತಿಗಳಿಗೆ ಸಂಬಂಧಪಟ್ಟಂತೆ ಅವ್ರ ಉದ್ದೇಶಗಳಿಗೆ ಸಂಬಂಧಪಟ್ಟಂತೆ ವಿಷಯಗಳನ್ನ ನಾವು ಜೋಡಿಸಿರ್ತೀವಲ್ವಾ, ಹಾಗಾಗಿ ಆಪ್ಷನ್ ನಂಬರ್ 4 ಸರಿಯಾಗಿದೆ. ತರಗತಿಯಲ್ಲಿ ಶಿಕ್ಷಕರು ಪಾಠ ಮಾಡುವಾಗ ಕುವೆಂಪುರವರ ಬಾಲ್ಯ ಜೀವನ ಮತ್ತು ಸಾಧನೆಗಳನ್ನ ವಿಡಿಯೋ ತೋರಿಸಿ ಮಹತ್ವ ಹೇಳುವುದು ಯಾವ ಬೋಧನೋಪಕರಣಗಳಿಗೆ ಉದಾಹರಣೆ ಆಗಿದೆ? ಶ್ರವಣ ಅವಕರಣಗಳು, ದೃಕ್ ಶ್ರವಣ ಉಪಕರಣಗಳು, ದೃಕ್ ಉಪಕರಣಗಳು, ಗ್ರಾಮೋಫೋನ್ ಅಂತ ಇದೆ. ಅಂದ್ರೆ ಇಲ್ಲಿ ಶಿಕ್ಷಕರು ಏನ್ ಮಾಡ್ತಾ ಇದ್ದಾರೆ, ಕುವೆಂಪುರವರ ವಿಡಿಯೋ ತೋರಿಸ್ತಾರೆ, ಅದರ ಮಹತ್ವ ಹೇಳ್ತಾರೆ. ಹಾಗಾದ್ರೆ ಇದು ಎಂತಹ ಬೋಧನೋಪಕರಣ? ದೃಕ್ಶ್ರವಣ ಅಂದ್ರೆ ಕೇಳೋದು ಮತ್ತೆ ನೋಡೋದು, ಶ್ರವಣ ಅಂದ್ರೆ ಕೇಳೋದು, ದೃಕ್ ಅಂದ್ರೆ ನೋಡೋದು, ಗ್ರಾಮೋಫೋನ್ಸ್ ಅಂದ್ರೆ ರೇಡಿಯೋ ತರ ಹಳೆ ಕಾಲದಲ್ಲಿ ಇದ್ದಂತ ಒಂದು ಮೆಟೀರಿಯಲ್ ಅದು. ಹಾಗಾದ್ರೆ ಇಲ್ಲಿ ನೀವು ಎಲ್ರು ಕೂಡ ಉತ್ತರವನ್ನ ಗೆಸ್ ಮಾಡಿರ್ತೀರಾ ಅಂತ ಅನ್ಕೊಂಡಿದೀನಿ. ಸರಿಯಾದ ಉತ್ತರ ಏನಾಗುತ್ತೆ ಅನ್ನೋದನ್ನ ನಾವೀಗ ನೋಡ್ತಾ ಹೋಗೋಣ. The most important ಒಂದು ಉತ್ತರ ಯಾವ್ದಾಗಬಹುದು ಎಸ್, ನೀವೆಲ್ಲ ಗೆಸ್ ಮಾಡಿರೋ ತರನೇ ಇಲ್ಲಿ ಆಪ್ಷನ್ ನಂಬರ್ 2 ಇದೆ ನೋಡಿ. ಇದೊಂದು ದೃಕ್ಶ್ರವಣ ಉಪಕರಣ. ವಿಡಿಯೋ ಅಂತಂದ್ರೆ ಏನಾಗಿರುತ್ತೆ, ಅಲ್ಲಿ ಮಗುವಿಗೆ ಕೇಳೋದು ಮತ್ತೆ ನೋಡೋದು ಎರಡೂ ಕೂಡ ಇರ್ತದೆ. ಹಾಗಾಗಿ ಅದನ್ನ ದೃಕ್ಶ್ರವಣ ಉಪಕರಣ ಅಂತ ಕರಿತೀವಿ. ಮೇಡಮ್ ಬರೀ ವಿಡಿಯೋ ನೋಡೋದಿರ್ಬೋದಲ್ಲ, ಅಲ್ಲ, ಕೇಳೋದು ನೋಡೋದು ಎರಡೂ ಇದ್ರೆ ಅದನ್ನ ದೃಕ್ಶ್ರವಣ ಉಪಕರಣ ಅಂತ ಕರಿತೀವಿ. ವಿದ್ಯಾರ್ಥಿಗಳ ಸಾಧನೆಗಳನ್ನ ನಿರಂತರ ಮೌಲ್ಯಮಾಪನದ ಮೂಲಕ ಅಳೀತಕ್ಕಂತಹ ಪರೀಕ್ಷೆಗಳನ್ನ ಶೈಕ್ಷಣಿಕವಾಗಿ ನಾವ್ ಏನಂತ ಕರಿತೀವಿ? ಸೊ ನೋಡಿ, ಇದನ್ನ ಏನಂತ ಕರಿತಾ ಇದೀವಿ ನಾವು? ಅರ್ಧವಾರ್ಷಿಕ ಪರೀಕ್ಷೆ, ವಾರ್ಷಿಕ ಪರೀಕ್ಷೆ, ನೈದಾನಿಕ ಪರೀಕ್ಷೆ, ಘಟಕ ಪರೀಕ್ಷೆ. ಎಸ್, ನಾವು ವಾರ್ಷಿಕವಾಗಿ ಇದನ್ನ ಅಳತೆ ಮಾಡ್ತಾ ಇಲ್ಲ, ಬದಲಿಗೆ ನಾವು ನಿರಂತರ ಮೌಲ್ಯಮಾಪನವನ್ನ ಅಳವಡಿಸ್ಕೊಂಡಿದೀವಿ. ಅಂದ್ರೆ ಎವ್ರಿ ಚಾಪ್ಟರ್ ಆದ್ಮೇಲೆ ಮಕ್ಳಿಗೆ ಏನ್ ಮಾಡ್ತಾರೆ, ಘಟಕ ಪರೀಕ್ಷೆ, ಕಿರು ಪರೀಕ್ಷೆಗಳನ್ನ ಕೈಗೊಳ್ತೀವಿ. ಹಾಗಾಗಿ ಅದನ್ನ ನಾವು ಘಟಕ ಪರೀಕ್ಷೆ ಅಂತೇಳಿ ಕರಿತಾ ಇದೀವಿ. ಓಕೆ, ಅರ್ಧ ವಾರ್ಷಿಕ ಅಂದ್ರೆ ಒಂದಷ್ಟು ಹಾಫ್ ಇಯರ್ ಎಕ್ಸಾಮ್ ಅಂತ ಕರಿತೀವಿ. ವಾರ್ಷಿಕ ಅಂದ್ರೆ ಕಂಪ್ಲೀಟ್ ಇಯರ್ ಎಕ್ಸಾಮ್. ನೈದಾನಿಕ ಪರೀಕ್ಷೆ ಅಂದ್ರೆ ಕಲಿಕೆಯಲ್ಲಿ ಏನಾದ್ರೂ ದೋಷ ಕಂಡು ಬಂತು ಅಂದ್ರೆ ಕಲಿಕಾ ನ್ಯೂನತೆಯನ್ನ ಕಂಡುಹಿಡಿಲಿಕ್ಕೋಸ್ಕರ ನೈದಾನಿಕ ಪರೀಕ್ಷೆಯನ್ನ ತೆಗೆದುಕೊಳ್ತೀವಿ. ಓಕೆ, ಹಾಗಾದ್ರೆ ನೀವು ಯಾರಾದ್ರೂ TET class ಅನ್ನ ಜಾಯಿನ್ ಆಗ್ಬೇಕು ಅಂತ ಹೇಳಿ ಬಯಸ್ತಾ ಇದ್ದೀರಾ ಅಂತಂದ್ರೆ ನೀವು ನಮ್ಮ ಒಂದು ಟ್ಯುಟೋರಿಯಲ್ಗೆ ಜಾಯಿನ್ ಆಗಬಹುದು. ಅದಕ್ಕೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀವಿ. 8217670405 ನಂಬರ್ ಅನ್ನ ನೋಟ್ ಮಾಡ್ಕೊಳ್ಳಿ. ಹಾಗೇನೆ 6361153623 ನಂಬರ್ನ ಕೂಡ ನೀವು ನೋಟ್ ಮಾಡ್ಕೋಬಹುದು. ಓಕೆ, 6361153623. ಓಕೆ ಗೈಸ್, ಹಾಗಾದ್ರೆ ಇವತ್ತು ಮಾಡಿರುವಂತ ಕ್ವಿಕ್ ವಿಡಿಯೋ ನಿಮ್ಗೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಹೋಪ್ ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಅಂಡ್ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you and take care. Bye bye. ಮತ್ತೆ ಭೇಟಿಯಾಗೋಣ ಮುಂದಿನ ತರಗತಿಯಲ್ಲಿ. Take care, bye bye.